ಜೈ ಮಾದಿಗ, ಜೈ ಮಾದಿಗ. ಈ ಮಾದಿಗರಿಗೆ ನ್ಯಾಯ ಕೊಡಪ್ಪ ಸಿದ್ದರಾಮಯ್ಯ, ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಅಧಿಪತಿ. ಈ ಸಮುದಾಯಕ್ಕೆ ಆಗ್ತಾ ಇರುವಂತಹ ಅನ್ಯಾಯಗಳನ್ನ ತಡೀರಿ, ಹೊಸ ನೇಮಕಾತಿ ಸ್ಟಾಪ್ ಮಾಡಿ, ಬ್ಯಾಕ್ಲಾಗ್ ಸ್ಟಾಪ್ ಮಾಡಿ ಅನ್ನೋದಕ್ಕೆ ಅವೆರಡು ಮಾಡಿದ್ದಾರೆ. ಈಗ ಪ್ರಮೋಷನ್ಗಳನ್ನ ಕೊಡ್ತಾ ಇದ್ದಾರೆ ಒಳ ಮೀಸಲಾತಿ ಜಾರಿ ಇಲ್ಲದೆ. ಆ ಪ್ರಮೋಷನ್ಗಳನ್ನ ಸ್ಟಾಪ್ ಮಾಡದೆ ಹೋದ್ರೆ ನೀವು ಇಷ್ಟು ಜನ ಇಲ್ಲಿ ಎಲ್ಲ ನೌಕರಿ, ಸರ್ಕಾರಿ ನೌಕರಿ ಇದ್ದೀರಲ್ವ ಕೆಲವರೆಲ್ಲ ಇಲ್ಲಿ, ನಿಮ್ಮೆಲ್ರಿಗೂ ಅನ್ಯಾಯ ಆಗುತ್ತೆ. ನಿಮ್ಮ ಮನೇಲಿ ನಿಮ್ಮ ಅಣ್ಣ ತಮ್ಮಂದ್ರು, ನಿಮ್ಮ ತಂದೆ ಯಾರಾದ್ರೂ ಸರ್ಕಾರಿ ನೌಕರಿ ಇರ್ತಾರಲ್ವಾ, ಅವ್ರೆಲ್ರಿಗೂ ಅನ್ಯಾಯ ಆಗುತ್ತೆ. ಅವ್ರಿಗೆ ಯಾರಿಗೂ ಅನ್ಯಾಯ ಆಗಬಾರ್ದು ಅನ್ನೋದಾದ್ರೆ ನಮ್ಮ ಈ ಹೋರಾಟವನ್ನ ಇನ್ನಷ್ಟು ಗಟ್ಟಿಗೊಳಿಸ್ಬೇಕು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ. ಮಧುವರಸ, ಅರಳಯ್ಯ, ಜಾಂಬವ, ಬಸವಣ್ಣ, ಇನ್ನು ಎಷ್ಟು ಜನ ಬೇಕು? ಮಾದಾರ ಚೆನ್ನಯ್ಯ, ಮಾತಂಗಿ, ಅರುಂಧತಿ, ಇಂಥ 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 ಎಲ್ಲ ಶ್ರೇಷ್ಠವಾದಂತಹ ಕುಲದವರು ನಾವು ಮಾದಿಗರು ಅಂತ ಹೇಳುವಂತಹ ಹೆಮ್ಮೆ ನಿಮ್ಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಾರಿಯಾಗಲಿ, ಜಾರಿಯಾಗಲಿ. ಮಾದಿಗ ನೀನೇ ಆದಿಗ,
ಓ ಮಾದಿಗ ನೀನೇ ಆದಿಗ,
ಓ ಮಾದಿಗ ನೀನೇ ಮೊದಲಿಗ. ಈ ಹಾಡು ಯಾಕೆ ಅಂತಂದ್ರೆ, ಈಗ ನಿಮ್ಮ ಮನೆ ಮನೆಗೂ ಕೂಡ ನೀವು ಯಾವ ಜಾತಿ ಅಂತ ಕೇಳ್ಕೊಂಡು ಸಮೀಕ್ಷೆ ಮಾಡ್ಕೊಂಡು ಬರ್ಕೊಳಕ್ ಬರ್ತಾರೆ, ಹೌದಾ? ಗೊತ್ತಿದೆ ಅಲ್ವಾ ಇದೆಲ್ಲ? ಅವಾಗ ಏನಂತ ಬರ್ಸ್ಬೇಕು ನೀವು? ಆ ಅವ್ರು ಹೇಳ್ತಾರೆ ಮಾದಿಗ ಅಂತ ಬರ್ಸ್ಬೇಡಿ, ಅದು ಕೀಳ್ ಪದ, ಜಾತಿಯಿಂದ ಕೀಳಾಗಿ ನೋಡ್ತಾರೆ, ಬರ್ಸ್ಬೇಡಿ, ಎಸ್ ಸಿ ಅಂತ ಬರ್ಸ್ಬೇಡಿ ಅಂತ ಹೇಳ್ತಾರೆ. ಅವಾಗ ಏನ್ ಹೇಳ್ತೀರಿ?
ಮಾದಿಗ ಅಂತಾನೆ ಬರ್ಸ್ಬೇಕು. ಆ ಮಾದಿಗ ಅಂತ ಬರ್ಸುವಂತಹ ಎಚ್ಚರಿಕೆ ಮೂಡ್ಲಿ ಅಂತಾನೆ ಓ ಮಾದಿಗ ನೀನೇ ಆದಿಗ, ಓ ಮಾದಿಗ ನೀನೇ ಮೊದಲಿಗ ಅನ್ನುವಂತಹ ಈ ಹಾಡು. ಮಾದಿಗ ಅಂತಂದ್ರೆ ಕೀಳಲ್ಲ. ಹಾಡಲ್ಲಿ ಎಷ್ಟೆಲ್ಲ ಪದಗಳು ನೋಡಿದ್ರಲ್ವಾ? ಮಧುವರಸ, ಅರಳಯ್ಯ, ಜಾಂಬವ, ಬಸವಣ್ಣ, ಇನ್ನು ಎಷ್ಟು ಜನ ಬೇಕು? ಮಾದಾರ ಚೆನ್ನಯ್ಯ, ಮಾತಂಗಿ, ಅರುಂಧತಿ, ಇಂಥ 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 ಎಲ್ಲ ಶ್ರೇಷ್ಠವಾದಂತಹ ಕುಲದವರು ನಾವು ಮಾದಿಗರು ಅಂತ ಹೇಳುವಂತಹ ಹೆಮ್ಮೆ ನಿಮ್ದು. ಆ ಜಾತಿಯನ್ನ ನೀವು ಬರ್ಸ್ಲೇಬೇಕು. ಆ ಜಾತಿಯನ್ನ ನೀವೆಲ್ಲರೂ ಕೂಡ ಬರ್ಸ್ಲೇಬೇಕು. ಏನಂತ ಬರ್ಸ್ತೀರಿ? ಜೈ ಮಾದಿಗ. ನೀವ್ ಹಿಂಗ್ ಹೇಳಿದ್ರೆ ಅವ್ರು ಬರ್ಕೊಳ್ಳಲ್ಲ. ಹೇಳಿದ ಕೂಡಲೇ ಅವ್ರ ಕಿವಿ ಕಿತ್ತೋಗ್ಬಿಡ್ಬೇಕು, ಹಂಗ ಹೇಳ್ಬೇಕು, ಅವಾಗ ಬರ್ಕೊಂಡ್ಬಿಡ್ತಾರೆ, ಬೇಡಪ್ಪ ಅವ್ರ ಸಹವಾಸ ಅಂತ. ಜೈ ಮಾದಿಗ, ಜೈ ಮಾದಿಗ. ಈ ಮಾದಿಗರಿಗೆ ನ್ಯಾಯ ಕೊಡಪ್ಪ ಸಿದ್ದರಾಮಯ್ಯ, ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಅಧಿಪತಿ. ಈ ಸಮುದಾಯಕ್ಕೆ ಆಗ್ತಾ ಇರುವಂತಹ ಅನ್ಯಾಯಗಳನ್ನ ತಡೀರಿ. ಹೊಸ ನೇಮಕಾತಿ ಸ್ಟಾಪ್ ಮಾಡಿ, ಬ್ಯಾಕ್ಲಾಗ್ ಸ್ಟಾಪ್ ಮಾಡಿ ಅದಕ್ಕೆ ಅವೆರಡು ಮಾಡಿದ್ದಾರೆ. ಈಗ ಪ್ರಮೋಷನ್ಗಳನ್ನ ಕೊಡ್ತಾ ಇದ್ದಾರೆ ಒಳ ಮೀಸಲಾತಿ ಜಾರಿ ಇಲ್ಲದೆ. ಆ ಪ್ರಮೋಷನ್ಗಳನ್ನ ಸ್ಟಾಪ್ ಮಾಡದೆ ಹೋದ್ರೆ ನೀವು ಇಷ್ಟು ಜನ ಇಲ್ಲಿ ಎಲ್ಲ ನೌಕರ, ಸರ್ಕಾರಿ ನೌಕರ ಇದ್ದೀರಲ್ಲ ಕೆಲವರೆಲ್ಲ ಇಲ್ಲಿ, ನಿಮ್ಮೆಲ್ರಿಗೂ ಅನ್ಯಾಯ ಆಗುತ್ತೆ. ನಿಮ್ಮ ಮನೇಲಿ ನಿಮ್ಮ ಅಣ್ಣ ತಮ್ಮಂದ್ರು, ನಿಮ್ಮ ತಂದೆ ಯಾರಾದ್ರೂ ಸರ್ಕಾರಿ ನೌಕರ ಇರ್ತಾರಲ್ವಾ, ಅವ್ರೆಲ್ರಿಗೂ ಅನ್ಯಾಯ ಆಗುತ್ತೆ. ಅವ್ರಿಗೆ ಯಾರಿಗೂ ಅನ್ಯಾಯ ಆಗಬಾರ್ದು ಅನ್ನೋದಾದ್ರೆ ನಮ್ಮ ಈ ಹೋರಾಟವನ್ನ ಇನ್ನಷ್ಟು ಗಟ್ಟಿಗೊಳಿಸಬೇಕು. ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಬಹಳ ಬೃಹತ್ತಾದಂತಹ ಸಮಾವೇಶ, ಲಕ್ಷಾಂತರ ಜನ ಸೇರುವಂತಹ ಸಮಾವೇಶ ಜೂನ್ ಒಂಬತ್ತು ಬೆಂಗಳೂರಿನಲ್ಲಿ. ಅವತ್ತು ನೀವು ಬಂದು ಈ ಸರ್ಕಾರವನ್ನ ಆಗ್ರಹಿಸಬೇಕು, ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು. ಆ ನಂತರವೇ ನೀವು ಹೊಸ ನೇಮಕಾತಿಗಳು, ಬ್ಯಾಕ್ಲಾಗು, ಮತ್ತೆ ಯಾವ್ಯಾವೆಲ್ಲ ಬಡ್ತಿಗಳಿದಾವಲ್ಲ ಅದೆಲ್ಲ ತುಂಬಬೇಕು. ಇಲ್ಲದೆ ಹೋದ್ರೆ ಮುಂದಿನ ಚುನಾವಣೆಗಳಲ್ಲಿ ನೀವು ಕಾಂಗ್ರೆಸ್ನವರು ನಮ್ಮ ಮನೆ ಬಾಗಿಲು ಬಂದ್ರೆ ಊರಿಗೆ ಸೇರ್ಸೋದಿಲ್ಲ ಅಂತ ಹೇಳ್ಬೇಕು. ಹೇಳ್ತೀರಾ? ನೀವು ಎಷ್ಟೋ ಜನ ಕಾಂಗ್ರೆಸ್ನವ್ರು ಇಲ್ಲಿ ಇರ್ಬೋದು, ಇದ್ದೀರಿ, ನನ್ಗೆ ಗೊತ್ತಿದೆ. ಆದ್ರೆ ನಿಮಗೆ ಈ ಸಮುದಾಯದ ಮಕ್ಕಳ ಭವಿಷ್ಯ ಮುಖ್ಯನಾ, ನಿಮ್ಮ ಪಕ್ಷ ಮುಖ್ಯನಾ? ಸಮುದಾಯದ ಮಕ್ಕಳ ಭವಿಷ್ಯ ಮುಖ್ಯನಾ, ನಿಮ್ಮ ಪಕ್ಷ ಮುಖ್ಯನಾ? ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಅವರು ಸರಿಯಾದ ಅಧಿಕಾರವನ್ನು ಕೊಟ್ಟು ಆ ನಂತರ ರಾಜಕಾರಣ ಮಾಡಿ ನೀವು ಹೋಗಿ ನಿಮ್ಮ ಪಕ್ಷಕ್ಕೆ ನಾವೇನ್ ಬೇಡ ಅನ್ನಲ್ಲ. ಆದ್ರೆ ನಿಮ್ಮ ಮನೇಲಿರೋ ಮಕ್ಕಳು ಕುತ್ತಿಗೆನ ಹಿಂಗೆ ಇಸಕ್ಬಿಟ್ಟು ಬರಪ್ಪ ಪಕ್ಷಕ್ಕೆ ಸಹಾಯ ಮಾಡೋದು ಹೋಗ್ತೀರಾ? ಆ ಪಕ್ಷದ ಸಮಾಧಿ ಕಟ್ಟಬೇಕು ನಾವೆಲ್ಲರೂ ಕೂಡ. ಜೂನ್ ಒಂಬತ್ತನೇ ತಾರೀಕು ಆ ಸಮಾಧಿಯನ್ನು ಕಟ್ಟುವಂತ ಎಚ್ಚರಿಕೆ ನೀಡೋದಕ್ಕೆ ನಾವೆಲ್ಲರೂ ಬೆಂಗಳೂರಿಗೆ ಬರ್ಬೇಕು. ಎಷ್ಟು ಜನ ಬರ್ತೀರಿ? ಇಲ್ಲಿರೋರೆಲ್ಲ ಬರ್ತೀರಾ? ವಿಡಿಯೋದಲ್ಲಿ ನಿಮ್ಮ ಮಖ ಎಲ್ಲ ರೆಕಾರ್ಡ್ ಆಗಿರ್ತದೆ, ಅಲ್ಲಿ ಯಾರು ಬರಲ್ಲ ನೋಡ್ತೀನಿ. ನೀವ್ ಅಷ್ಟೇ ಬರೋದಲ್ಲ, ನೀವ್ ಅಷ್ಟೇ ಬರೋದಲ್ಲ, ನಿಮ್ಮ ಸುತ್ತಮುತ್ತಲ ಎಷ್ಟು ಜನ ಗ್ರಾಮದಿಂದ ನೀವು ಬಂದಿದ್ದೀರಿ ನೋಡಿ, ನಿಮ್ಮೆಲ್ಲಾ ಗ್ರಾಮದವರು, ನಿಮ್ಮ ಮನೆಯವರೆಲ್ಲರೂ ಪ್ರತಿಯೊಬ್ರು ಕೂಡ. ನೀವು ಯಾವ್ದೋ ತೀರ್ಥಕ್ಷೇತ್ರಕ್ಕೆ ಟೂರ್ ಹೋಗ್ತಿರಲ್ಲ, ಧರ್ಮಸ್ಥಳಕ್ಕೋ ತಿರುಪತಿಗೋ ಇನ್ನೆಲ್ಲ ಮತ್ತೆಲ್ಲ ಹೋಗ್ತಿರಲ್ಲ, ಹಂಗ ಬರ್ಬೇಕು ನೀವೆಲ್ಲರೂ. ಬರ್ತೀರಾ? ಗ್ಯಾರಂಟಿ?
ಬಾಬಾ ಸಾಹೇಬ್ರು ಅಲ್ಲಿ ನೋಡ್ತಿದ್ದಾರೆ, ಬರ್ತೀರಿ ಅಂತ ನೀವು ಹೇಳೋ ಮಾತೆಲ್ಲ ಕೇಳಿಸ್ಕೊತಾರೆ. ಹೇಳಿ ಒಂದ್ಸಲಿ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. Thank you, Jai Bhim.